ದೀಪಾವಳಿ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಮನೆಯಲ್ಲಿ ಸ್ವೀಟ್ ಪೊಂಗಲ್ ಮಾಡ್ತಾ ಇದ್ದೀನಿ. ಅಂದರೆ ವರಾಯಮ್ಮ ದೇವಸ್ಥಾನದಲ್ಲಿ ನನಗೆ ತೆಂಗಿನಕಾಯಿ ಕೊಟ್ಟಿದ್ದರು, ಹಂಗೆ ಇಟ್ಟಿದ್ದೆ. ಪೂಜೆ ಮಾಡಿ ಕೊಟ್ಟಿದ್ದರು, ಹಾಗೆ ಇಟ್ಟಿದ್ದೆ. ಇವತ್ತು ಮನೆಯಲ್ಲಿ ಸ್ವೀಟ್ ಮಾಡೋಣ ಅಂತೇಳಿ ತೆಂಗಿನಕಾಯಿನ ಸರಿತಾ ಇದ್ದೀನಿ. ಗ್ರ್ಯಾಂಡ್ ಏನು ಹಬ್ಬ ಮಾಡಲ್ಲ, ಸಿಂಪಲ್ಲು ಅಷ್ಟೆ. ಪೂಜೆ ಮಾಡು, ಸ್ವೀಟ್ ಮಾಡು, ದೇವಸ್ಥಾನಕ್ಕೆ ಹೋಗು ಬಾ, ಅಷ್ಟೇ, ಮುಗೀತು ಪೂಜೆ ನಮ್ಮದು. ಖಾರ ಮಾಡಬಾರ್ದು, ಸ್ವೀಟ್ ಮಾಡಬೇಕು ಅಂತ ಹೇಳಿದ್ರ, ಹಂಗಾಗಿ ಇವತ್ತು ಸ್ವೀಟ್ ಮಾಡೋಣ ಅಂತೇಳಿ ಸ್ವೀಟ್ ಪೊಂಗಲ್ಗೆ ಆಲ್ರೆಡಿ ಅಕ್ಕಿ ಮತ್ತು ಹೆಸರುಬೇಳೆ ನೀರು ಹಾಕಿ ಚೆನ್ನಾಗಿ ತುಪ್ಪ ಹಾಕಿ ಬೇಯಕ್ಕೆ ಇಟ್ಟಿದ್ದೀನಿ ರೈಸು. ಆಮೇಲೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓರಾಯಮ್ಮ, ಕಾಪಾಡು ತಾಯಿ, ಕಬ್ಬಾಳಮ್ಮ, ಎಲ್ಲಮ್ಮ, ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ. ಬಾ ಬಾ ಬಾ, ಇನ್ನು ಮುಂದೆ ಬಾ. ಓಕೆ, ಅಲ್ಲೇ ಸ್ಟಾಪ್ ಮಾಡು 5 ನಿಮಿಷ. ನಮಸ್ತೆ, ಹ್ಯಾಪಿ ದೀಪಾವಳಿ. ಅಮ್ಮ ಮಾತಾಡಮ್ಮ. ಹ್ಯಾಪಿ ದೀಪಾವಳಿ. ಮಂಜಮ್ಮ ಹೇಳು, ಮಾತಾಡು. ನಮ್ಮಮ್ಮ ಯಾಕೋ ಮಾತಾಡ್ತಾ ಇಲ್ಲ. ಮಾತಾಡಮ್ಮ, ಮಾತಾಡಿ ಅಮ್ಮ.
ಮಾತಾಡು ನೀನೇ ಮಾತಾಡು.
ಹ್ಯಾಪಿ ದೀಪಾವಳಿ ಅಂತ ಹೇಳಮ್ಮ. ಹ್ಯಾಪಿ ದೀಪಾವಳಿ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಮ್ಮ ರಾಘವೇಂದ್ರನ ಕಷ್ಟನ ನೋಡೋಕ್ಕಾಗ್ತಿಲ್ಲ ಪಾಪ. ನನ್ನ ಮಗ ಫುಲ್ಲು ಭಯ ಬಂದ್ಬಿಟ್ಟಿದ್ದೆ, ಭಯ ಬಂದ್ಬಿಟ್ಟಿದ್ದೆ, ನನ್ನ ಮಗುಗೆ ಭಯ ಬಂದ್ಬಿಟ್ಟಿದೆ.
ಪಟಾಕಿ ಪಟಾಕಿ ಸೌಂಡ್ ಆಗಲ್ಲ. ಏನು ಭಯ ಅಂತಾರೆ? ಪಟಾಕಿ ಸೌಂಡು.
ಪಟಾಕಿ ಸೌಂಡು, ಪಟಾಕಿ ಸೌಂಡು ಆಗ್ತಿಲ್ಲ ಅವನಿಗೆ.
ಚೆನ್ನಾಗಿರಬೇಕು ಅನ್ನೋದೇ ನನ್ನ ಆಸೆ. ಇವತ್ತು ನಮ್ಮ ಮನೇಲಿ ತುಂಬ ಸಿಂಪಲ್ಲಾಗಿ, ತುಂಬ ಗ್ರ್ಯಾಂಡಾಗಿಲ್ಲ, ತುಂಬ ಸಿಂಪಲ್ಲಾಗಿ ನಾನು ಪೂಜೆನ ಮಾಡ್ತೀನಿ. ಎಷ್ಟಿರುತ್ತೋ ಅಷ್ಟರಲ್ಲೇ ನೋಡ್ಕೊಂಡು ಮಾಡ್ತೀನಿ. ಅದ್ಧೂರಿಯಾಗೆಲ್ಲ ಏನು ಮಾಡಿಲ್ಲ ಇವತ್ತು ನಮ್ಮ ಮನೆ. ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ ಮೆಸೇಜಲ್ಲಿ, ಹೇಗಿದ್ದೀರಾ ಅಕ್ಕ, ಹುಷಾರಾಗಿದ್ದೀರಾ ಅಂತ. ಹೌದು, ತುಂಬ ಹುಷಾರಾಗಿದ್ದೀನಿ, ಚೆನ್ನಾಗಿದ್ದೀನಿ. ಒಂದು ವೀಕ್ ಅಂತೂ ತುಂಬ ಸ್ವಲ್ಪ ಡಲ್ಲಾಗ್ಬಿಟ್ಟಿದ್ದೆ, ತುಂಬ ಸುಸ್ತು ಸಂಕಟ ಎಲ್ಲ ಇತ್ತು. ಆದ್ರೂ ಗಟ್ಟಿ ಜೀವ ಅಂತಾರಲ್ಲ, ನಾನು ಮನೇಲಿ ಮಲ್ಕೊಂಬಿಟ್ರೆ ಮನೇಲಿ ನೋಡ್ಕೊಳ್ಳೋರು ಯಾರು, ಅಮ್ಮನ ನೋಡ್ಕೊಳ್ಳೋರು ಯಾರು ಅಂತೇಳಿ ಆಗಿಲ್ಲ ಅಂದ್ರೂ ಕಷ್ಟಪಟ್ಕೊಂಡು ಏನೋ ಓಡಾಡ್ಕೊಂಡು ಕೆಲಸ ಮಾಡಿಕೊಂಡು ಹೋಗ್ತಾಯಿದ್ದೆ. ಏನೋ ದೇವರ ಆಶೀರ್ವಾದ, ಸ್ವಲ್ಪದ್ರಲ್ಲೇ ಏನೋ ಕ್ಲಿಯರ್ ಆಯಿತು. ಪಟಾಕಿ ಸೌಂಡು ಸ್ವಲ್ಪದ್ರಲ್ಲೇ ಕ್ಲಿಯರ್ ಆಯಿತು, ಆರಾಮಾಗಿದ್ದೀನಿ, ಈಗೇನು ತೊಂದರೆ ಇಲ್ಲ. ನಿಂಗೂ ತರಬೇಕಮ್ಮ?
ಪ್ಲೇಟ್ ಅಲ್ಲಿ ಮುರುಗಿ ಒಂದು ಸ್ಪೂನ್.
ಸ್ವೀಟ್ ಪೊಂಗಲ್. ಸಿಕ್ಕಾಬಟ್ಟೆ ಪಟಾಕಿ ಸೌಂಡು, ಏನಾದರೂ ಮಾತಾಡೋಣ ಅಂದರೂ ಮಾತಾಡೋಕ್ಕೆ ಆಗ್ತಾ ಇಲ್ಲ. ನೋಡೋಣ ಎಷ್ಟು ಪಟಾಕಿ ಹೊಡಿತಾ ಇದ್ದಾರೆ ಅಂತ. ನನ್ನ ಮಗು ಅಂತೂ ಎದ್ರುಕೊಂಡು ಎದ್ರುಕೊಂಡು ಓಡಾಗ್ತಾ ಇದೆ. ನಮ್ಮ ಚಿನ್ನಿಮಾ, ಚಿನ್ನಿಮಾ ಪಟಾಕಿ ಹೊಡಿತಿದ್ದಾರೆ, ಬರ್ತೀಯಾ? ನಾವಂತೂ ಈ ವರ್ಷ ಒಂದು ಪಟಾಕಿನೂ ಹೊಡಿಲಿಲ್ಲ. ಓಹೋ, ಇಲ್ಲಿ ಸಿಕ್ಕಾಪಟ್ಟೆ ಪಟಾಕಿ ಹೊಡಿತಾ ಇದ್ದಾರೆ. ಸಿಕ್ಕಾಪಟ್ಟೆ ಪಟಾಕಿ ಹೊಡಿತಾ ಇದ್ದಾರೆ. ಇವತ್ತು ಯೆಲ್ಲೋ ಕಲರ್ ಸ್ಯಾರಿನ ಹಾಕ್ಕೊಂಡೆ. ಈ ಸ್ಯಾರಿ ತೊಗೊಂಡು ತುಂಬ ದಿನ ಆಗಿತ್ತು. ಬ್ಲೌಸು ಹೊಲ್ಸಿ ಇಟ್ಟಿದ್ದೆ, ಬಟ್ ಹಾಕ್ಕೊಂಡಿರಲಿಲ್ಲ. ಇವತ್ತು ಹಾಕೊಳ್ಳೋಣ ಅಂದ್ಬಿಟ್ಟು ಹಾಕ್ಕೊಂಡೆ. ಕ್ಯಾಮ್ರಾ ತಿರುಗಿಸ್ತೀನಿ ಹೇಗೆ. ನನಗೆ ಸೀರೆ ಅಂದರೆ ತುಂಬ ಇಷ್ಟ, ಹಾಗಾಗಿ ಸೀರೆ ತುಂಬ ಉಟ್ಕೋತೀನಿ. ಸೀರೆ ಉಟ್ಕೊಳ್ಳೋದು ಅಂದ್ರೇ ಇಷ್ಟ ನನಗೆ.
ಮಿರರಲ್ಲಿ ಏನಷ್ಟು ಕಾಣ್ತಿಲ್ಲ, ಬೆಳಕು ಬೇರೆ ಇಲ್ಲ, ಅದಕ್ಕೆ. ಓಕೆ, ಈ ಥರ ಮದ್ದಿಟ್ಟು ಸಮಸ್ಯೆ ಇದೆ ಅಂದರೆ ಹೋಗಿ ತೆಗ್ಸ್ಕೊಳ್ಳಿ, ತುಂಬ ಆರಾಮಾಗ್ತೀರಾ. ನಾನಂತೂ ತೆಗ್ಸ್ಕೊಂಡು ಬಂದಮೇಲೆ ಅಂದರೆ ವಾಮಿಟು ಕೂಡ ಮಾಡಿಸ್ತಾರಂತೆ, ನನ್ನ ಕೈಲಿ ವಾಮಿಟ್ ಮಾಡೋ ಶಕ್ತಿನೂ ಕೂಡ ಇರಲಿಲ್ಲ. ಹಾಗಾಗಿ ಎಲ್ಲಿ ಅಂದರೆ ನಾವಿರೋ ಏರಿಯಾಗೆ ಹತ್ರ ಆಗುವಂಥದ್ದು ಎಲ್ಲಿ ಅಂದರೆ ಯಡಿಯೂರು ಕೆರೆ ಬರುತ್ತಲ್ಲ, ಅಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಆ ದೇವಸ್ಥಾನ ಹತ್ರನೇ ಒಳಗಡೆ ಹೋಗಬೇಕು. ಅಲ್ಲಿ ಯಾರು ಕೇಳಿದ್ರು ಹೇಳ್ತಾರೆ, ಇಲ್ಲಿ ಮದ್ದಿಗೆ ಔಷಧಿ ಕೊಡ್ತಾರಲ್ಲ ಅವ್ರ ಮನೆ ಎಲ್ಲಿ ಅಂದರೆ ಯಾರಾದರೂ ಹೇಳ್ತಾರೆ. ಹೋಗಿ ಒಂದು ಸಲ ನಿಮಗೂ ಏನಾದರೂ ಆ ಥರ ಸಮಸ್ಯೆ ಇದ್ದರೆ ಹೋಗಿ ತೆಗ್ಸಿ. ಖಂಡಿತ ನಾನಂತೂ ಹೋಗಿ ತೆಗ್ಸ್ಕೊಂಡು ಬಂದಮೇಲಂತೂ ತುಂಬ ಖುಷಿ ಇಲ್ಲ. ಅಯ್ಯೋ, ಇದೆಲ್ಲ ಖುಷಿ ವಿಷಯ ಏನಲ್ಲ, ನಮ್ಮಮ್ಮ ನೋಡಿ ಖುಷಿ ಪಡ್ತಾವಳೆ ಅಂತ. ಖುಷಿ ಅಂತ ಏನಿಲ್ಲ, ಒಂಥರ ಹೆಲ್ತು ಸರಿ ಹೋಯಿತು. ಮತ್ತು ನನ್ನ ಮುಖದಲ್ಲೆಲ್ಲ ಫುಲ್ಲು ಬಾಡೋದಂಗಿತ್ತು, ಮುಖದಲ್ಲಿ ಕಳೆವಿರಲಿಲ್ಲ. ತುಂಬ ಜನ ಹೇಳ್ತಾಯಿದ್ರು, ಯಾಕೋ ಇತ್ತೀಚೆಗೆ ತುಂಬ ಡಲ್ಲಾಗ್ಬಿಟ್ಟಿದ್ಯಾ, ಏನಾಯಿತು, ಏನಾದ್ರು ಯೋಚನೆ ಮಾಡ್ತಿದ್ಯಾ ಅಂತಿದ್ರು. ಯೋಚನೆ ಮಾಡೋದೇನೂ ಇಲ್ಲ, ದೇವರು ಇಟ್ಟಷ್ಟು ಚೆನ್ನಾಗಿದ್ದೀವಿ. ಅದು ಬೇಕು ಇದು ಬೇಕು ಅಂತೇನಿಲ್ಲ, ಇರುವಷ್ಟರಲ್ಲಿ ಸಾಕು. ನಾನು ಯಾವಾಗಲೂ ಅಷ್ಟೇ, ಸಾಕಪ್ಪ ನೀನು ಕೊಟ್ಟಿದ್ಯಾ, ನಾನು ಇರುವಷ್ಟರಲ್ಲೇ ಖುಷಿಯಾಗಿದ್ದೀನಿ ರಾಯರೇ ಅಂತ ಯಾವಾಗಲೂ ಖುಷಿ ಪಡ್ತೀನಿ. ನಂಗೆ ಅದು ಬೇಕು ಇದು ಬೇಕು ಏನಿಲ್ಲ. ಒಂದೇ ಒಂದು ಅಂದರೆ ದುರಾಸೆನೋ ಆಸೆನೋ ನನಗೆ ಗೊತ್ತಿಲ್ಲ. ಯಾವಾಗಲೂ ರಾಯರ ಹತ್ರ ವರಾಯಮ್ಮ, ಆಮೇಲೆ ನಮ್ಮ ಮನೇಲಿ ಯಾವ ದೇವ್ರೀತಿ ಎಲ್ಲ ದೇವ್ರ ಹತ್ರನೂ ನಾನು ಹೂವು ಕೇಳ್ತಾ ಇರ್ತೀನಿ, ಹೂವು ಕೊಡಿ ಹೂವು ಕೊಡಿ ಅಂತ. ಅದೊಂದು ನನಗೆ ಖುಷಿ. ಇನ್ನೇನು ಕೇಳಲ್ಲ, ನನ್ಗೆ ಹೂವು ಕೊಡಿ ಅಂತ ಕೇಳ್ತೀನಿ. ಅವರು ಒಂದು ಹೂವು ಕೊಟ್ಬಿಟ್ರೆ ಎಲ್ಲೋ ಒಂಥರ ತುಂಬ ಖುಷಿ ಆಗ್ಬಿಡುತ್ತೆ. ಯಾಕೆಂದರೆ ನಮ್ಮ ಮನಸ್ಸಿನ ಮಾತು ನಾವು ನಂಬಿರೋ ದೇವ್ರಿಗೆ ಕೇಳಿಸುತ್ತೆ ಅನ್ನೋ ಒಂದು ಖುಷಿ. ಆಮೇಲೆ ನಾನು ಯಡಿಯೂರು ಕೆರೆ ಹತ್ರ, ಬೆಂಗಳೂರು ಯಡಿಯೂರು ಕೆರೆ ಅಂದರೆ ಯಡಿಯೂರು ಆ ಕಡೆ ಹೋಗ್ಬಿಡ್ತೀರಾ, ಬೆಂಗಳೂರು ಯಡಿಯೂರು ಕೆರೆ ಹತ್ರನೇ ಇರೋದು ಆಂಜನೇಯ ಸ್ವಾಮಿ ಟೆಂಪಲ್ ಹತ್ರ. ಅಲ್ಲಿ ಹೋದೆ. ಅವರು ಮೊದಲೆಲ್ಲ ವಾಮಿಟ್ಟು ಮಾಡೋಕ್ಕೆಲ್ಲ ಕೊಡ್ತಾಯಿದ್ರು, ಇತ್ತೀಚೆಗೆ ಕೊಡ್ತಿಲ್ಲ, ಬರೀ ಔಷಧಿ ಕೊಡ್ತಾರೆ. ಒಂದು ಲೋಟ ಔಷಧಿ ಕೊಟ್ಟರು, ಕಹಿಯಾಗಿತ್ತು, ಅದು ಕುಡ್ಕೊಂಡು ಬಂದೆ. ಬಂದಾದಮೇಲೆ ಮನೇಲಿ ಮಧ್ಯಾಹ್ನಕ್ಕೆ ಮತ್ತು ರಾತ್ರಿಗೆ ಪೌಡ್ರು ಕೊಟ್ಟಿದ್ದರು.
ಹ್ಞೂ.
ಅದಕ್ಕೆ ವಾಮಿಟ್ ಎಲ್ಲ ಏನು ಆಗಲ್ಲ, ಲೂಸ್ ಮೋಷನಲ್ಲೇ ನೀಟಾಗಿ ಹೋಗುತ್ತೆ, ಏನು ತೊಂದರೆ ಇಲ್ಲ. ಆವತ್ತಿನ ದಿನ ಮಾತ್ರ ತುಂಬ ಸುಸ್ತಿರುತ್ತೆ, ಯಾಕೆಂದರೆ ಔಷಧಿ ಬೇರೆ ಕುಡ್ದಿರ್ತೀವಲ್ಲ, ಹಂಗಾಗಿ ಸ್ವಲ್ಪ ಸುಸ್ತೆಲ್ಲ ಇರುತ್ತೆ. ಹಾಗಾಗಿ ನಾವೇನು ಮಾಡಬೇಕು ಅಂದರೆ ಸ್ವಲ್ಪ ಗ್ಲೂಕೋಸು, ಎಳ್ನೀರು ಎಲ್ಲ ತಂದಿಟ್ಕೊಂಡು ನೀಟಾಗಿ ಒಂದು ಸ್ವಲ್ಪ ಅವಾಗವಾಗವಾಗ ಕುಡಿತಾ ಇದ್ದರೆ ಸುಸ್ತೆಲ್ಲ ಕಮ್ಮಿ ಆಗುತ್ತೆ. ನನಗೆ ಒಂದು ದಿನದಲ್ಲೇ ಸ್ವಲ್ಪ ರಿಲೀಫ್ ಆಯಿತು, ತುಂಬಾ ಸಮಾಧಾನ, ಏನೋ ಒಂಥರ ಮೈಂಡೆಲ್ಲ ಒಂಥರ ಫ್ರೀಯಾಗಿದೆ ನನಗೆ.
ಹೊಟ್ಟೆಲಿ ಮದ್ದು ಹಿಡಿದಾಗ ಒಂದು ಸ್ವಲ್ಪ ಕೋಪ ಅನ್ನೋದು ಬರ್ತಾಯಿತ್ತು, ಕೋಪ ಅನ್ನೋದಿತ್ತು, ಏನೋ ಗೊತ್ತಿಲ್ಲ, ಸುಮ್ಮ ಸುಮ್ಮನೆ ಟೆನ್ಷನ್ ಮಾಡ್ಕೋತಿದ್ದೆ. ಈಗ ಅದು ತೆಗ್ಸ್ಕೊಂಡು ಬಂದಮೇಲೆ ಒಂಥರ ಫ್ರೀಯಾಗಿದ್ದೀನಿ, ಆರಾಮಾಗಿದ್ದೀನಿ ಅಂತ ಅನ್ನಿಸ್ತು. ಯಾಕಪ್ಪ ಈ ಥರ ನಾನು ಯಾಕೆ ಈ ಅಪ್ಡೇಟ್ ಕೊಡ್ತಾಯಿದ್ದೀನಿ ಅಂದರೆ, ಇವತ್ತು ಕೂಡ ನನಗೆ 2-3 ವಾಯ್ಸ್ ಮೆಸೇಜ್ ಬಂದಿತ್ತು. ಹಾಗಾಗಿ ಅವ್ರಿಗೂ ಕೂಡ ಇದೆ ಅಂತ ಗೊತ್ತಾಯಿತು. ಹಾಗಾಗಿ ಒಂದು ಸಲ ಹೋಗಿ ನೀವು ಅಲ್ಲಿ ಮದ್ದು ತೆಗಿಯೋರು ಅಷ್ಟೇ, ನೀವು ಹೋಗಿದ ತಕ್ಷಣ ನಿಮ್ಗೆ ಮದ್ದು ಹಾಕಿದ್ದಾರೆ ಅಂತ ಹೇಳಲ್ಲ. ಫಸ್ಟು ಅವರು ಕಣ್ಣು ಮತ್ತು ಕೈಯೆಲ್ಲ ಅಬ್ಸರ್ವ್ ಮಾಡಿ ಆಮೇಲೆ ಅವರು ತೆಗಿಯೋದು. ನೀವು ಯಾವತ್ತೇ ಹೋದ್ರೂ ಬೆಳಗಿನ ಜಾವ ಹೋಗಬೇಕು. ತಣ್ಣೀರು ನೀರು ಕುಡ್ಕೊಂಡು ಹೋಗೋದು, ಟೀ ಕಾಫಿ ಕುಡಿಯೋದು ಏನೂ ಕುಡಿಬಾರ್ದು. ಹಾಳು ಹೊಟ್ಟೆಲಿ ಏನೂ ಇರಬಾರ್ದು. ಹಂಗೆ ಹೋಗ್ಬಿಟ್ಟು ಅದನ್ನು ಚೆಕ್ ಮಾಡಿಸ್ಕೊಂಡು ಇದೆ ಅಂದರೆ ನೀವು ಅವ್ರು ಕೊಡುವಂಥ ಔಷಧಿ, ಇಲ್ಲಾಂದರೆ ವಾಮಿಟ್ ಆ ಕಡೆ ಕೆಲವು ಕಡೆ ವಾಮಿಟ್ ಮಾಡಿಸ್ತಾರೆ ಅನ್ಕೋತೀನಿ. ಹಂಗೇನಾರು ಇದ್ದರೆ ನಿಮ್ಗೆ ಆಗುತ್ತೆ, ನಾವು ವಾಮಿಟ್ ಮಾಡ್ತೀನಿ ಅಂದರೆ ಅದನ್ನು ಕ್ಲಿಯರ್ ಮಾಡಿಸ್ಕೋಬೋದು. ನೀವು ಇದು ಕ್ಲಿಯರ್ ಮಾಡಿಸ್ಕೊಂಡ್ರೆ ನಿಜವಾಗ್ಲೂ, ಅಂದರೆ ಇರೋರು ಎಲ್ರಿಗೂ ಹೇಳ್ತಲ್ಲ, ಆಮೇಲೆ ಏನಪ್ಪ ಈ ಅಮ್ಮ ಎಲ್ಲರಿಗೂ ಹೇಳ್ತಾಳೆ ಅನ್ಕೊಬಿಟ್ಟಿರಾ. ಇರೋರು <clears throat> ಏನಾದರೂ ನಿಮ್ಗೆ ಆ ಥರ ಸಿಮ್ಟಮ್ ಇದೆ, ಹಂಗೆ ಅನಿಸ್ತಿದೆ ಅನ್ನೋರು ನೀವು ಹೋಗ್ಬಿಟ್ಟು ತೆಗ್ಸ್ಕೊಂಡು ಬನ್ನಿ, ಕ್ಲಿಯರ್ ಮಾಡ್ಕೊಳ್ಳಿ. ಖಂಡಿತ ನಿಮಗೆ ಕೆಲಸ ಕಾರ್ಯಗಳು ಏನೇ ನಿಂತಿದ್ರು ಎಲ್ಲ ಕ್ಲಿಯರ್ ಆಗುತ್ತೆ, ಎಲ್ಲ ಒಳ್ಳೇದಾಗುತ್ತೆ. ನಾನೇ ನೋಡಿ ಒಂದೇ ದಿನಕ್ಕೆ ಫುಲ್ ಒಂದು ವಾರ ಪೂರ್ತಿ ನರಳಿದೆ, ಒಂದು ವಾರ ಪೂರ್ತಿ ಕಷ್ಟಪಟ್ಟೆ. ಆದರೆ ಇವಾಗ ಒಂದು ಸ್ವಲ್ಪ ಖುಷಿಯಾಗಿದ್ದೀನಿ, ಚೆನ್ನಾಗಿದ್ದೀನಿ. ಅದು ಯಾರು ಏನು ಮಾಡ್ತಾರೋ ನಿಜವಾಗ್ಲೂ ಗೊತ್ತಿಲ್ಲ, ಅದು ದೇವ್ರಿಗೆ ಗೊತ್ತು, ಅದೆಲ್ಲ ಮಾಡೋರ್ಗೇನೆ. ಆದರೂ ತಪ್ಪು ಈ ಥರ ಎಲ್ಲ ಮಾಡೋದು. ಒಬ್ಬರು ಜೀವಕ್ಕೆ ಹಾನಿ ಆಗೋ ಥರ ಈ ಥರ ಮಾಡಿದ್ರೆ ಅವ್ರಿಗೆ ಅನಿಸುತ್ತೆ ಆ ಪಾಪ ಎಲ್ಲ. ಬೇಡ, ಅವರು ಚೆನ್ನಾಗಿರಲಿ. ಅವ್ರ ವೃತ್ತಿ, ಕೆಲವ್ರು ಹೇಳ್ತಾರೆ ಅದು ಅವ್ರ ವೃತ್ತಿ, ಅವ್ರು ಮಾಡಲೇಬೇಕು ಅಂತ ಅಂತಾರೆ. ಆದರೆ ಅವ್ರು ಮಾಡೋದ್ರಿಂದ ನಾವು ಎಷ್ಟೆಲ್ಲ ಕಷ್ಟಪಡ್ತೀವಿ ನೋಡಿ. ಈಗ ಮನೇಲಿ ನಾನೆಷ್ಟು ಒಂದು ವಾರ ಅಂದರೆ ಯಾರ ಹತ್ರನೂ ಹೇಳ್ಕೊಳಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಿರ್ಲಿಲ್ಲ. ಒಳೊಳಗಡೆನೇ ನೋವು ಅನುಭವಿಸ್ದೆ, ಅಷ್ಟೇ ನೋವು ತಿಂದಿದ್ದೀನಿ ನಾನೂ ಕೂಡ. ಅಷ್ಟು ಎಲ್ತು ಪ್ರಾಬ್ಲಮ್ ಆಗೋಯ್ತು ಒಂದೇ ಸಲ. ಆದ್ರೂ ಏನೇ ಪ್ರಾಬ್ಲಮ್ ಆಗಲಿ ರೀಲ್ಸ್ ಮಾಡಬೇಕು, ಆ್ಯಕ್ಟಿವ್ ಆಗಿರಬೇಕು, ಒಡ್ಡಾಡಬೇಕು. ಅಂದರೆ ರೀಲ್ಸ್ ಮಾಡೋಕ್ಕೆ ಆ್ಯಕ್ಟಿವ್ ಆಗಿರ್ತಾಳೆ ಅಂತ ಅಂದ್ಕೋಬೇಡಿ. ನಾನು ಮಲ್ಕೊಂಬಿಟ್ರೆ ಅಮ್ಮನ ಕತೆ ಏನು, ಪಾಪ ಅವರು ಕೂಡ ವಾಕರ್ ಇಟ್ಕೊಂಡು ಅಡುಗೆ ಮನೆಯಲ್ಲೆಲ್ಲ ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು, ನನಗೆ ಏನೋ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಿದ್ರು. ಇನ್ನೊಂದು ಗುಡ್ ನ್ಯೂಸ್ ಏನಂದರೆ, ಒಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ, ತುಂಬ ಇಷ್ಟಪಡ್ತಿದ್ದೆ, ಅದನ್ನು ಪರ್ಮನೆಂಟ್ ಬಿಟ್ಬಿಟ್ಟೆ. ಏನು ಅಂದರೆ ಟೀ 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 ಅಂತಿದ್ದೆ. ನಾನೇನು ಅಂದ್ಕೊಂಡೆ, ಟೀ ಕುಡಿಯೋದ್ರಿಂದನೇ ನನಗೆ ಸಿಕ್ಕಾಪಟ್ಟೆ ಹೆಲ್ತ್ ಪ್ರಾಬ್ಲಮ್ ಆಯಿತು, ಅದರಿಂದ ನನಗೆ ಪ್ರಾಬ್ಲಮ್ ಆಗಿದೆ ಅಂದರೆ ಅದು ಬೇಡವೇ ಬೇಡ ಅಂತೇಳಿ ಡಿಸೈಡ್ ಮಾಡಿದೆ. ದಿನಕ್ಕೆ ಒಂದು 2 ಲೀಟ್ರ್ ಹಾಲು ಖಾಲಿ ಮಾಡ್ತಿದ್ದಮ್ಮ.
ಹ್ಞೂ, 1.5
1.5 ಲೀಟ್ರು, ಒಂದು ದಿನಕ್ಕೆ 1.5 ಲೀಟ್ರು ಟೀನ ನಾನೇ ಕುಡಿತಿದ್ದೆ. ಅದು ಗಟ್ಟಿಗೆ ಇರಬೇಕು, ತೆಳ್ಳಗೆಲ್ಲ ಇದ್ದರೆ ಕುಡಿಯೋ ಮಗಳೇ ಅಲ್ಲ. ಒಂದು ಚೂರೇ ಆಗಲಿ ಗಟ್ಟಿಗೆ ಚೆನ್ನಾಗಿರಬೇಕು. ಹಂಗಾಗಿ ನಮ್ಮಮ್ಮ ಪಾಪ ಟೀನ ಮಾಡಿಕೊಡ್ತಿದ್ರು. ನಾನು ಕೂಡ ಇತ್ತೀಚೆಗೆ ಅಮ್ಮ ಒಂದು ಸ್ವಲ್ಪ ಟೀ ಮಾಡಿಕೊಡಮ್ಮ ಟೀ ಮಾಡಿಕೊಡಮ್ಮ ಅಂತಿದ್ದೆ. ಅಂದರೆ ಬೇರೆಯವ್ರ ಕೈಯಿಂದ ಟೀ ಕುಡಿದ್ರೆ ನನಗೆ ಸಮಾಧಾನ ಅಂತೇಳಿ ಅಮ್ಮನ ಮಾಡಿಕೊಡು ಅಂತಿದ್ದೆ. ಹಂಗಾಗಿ ಅಮ್ಮ ಟೀ ಮಾಡಿಕೊಡ್ತಿದ್ರು. ಈಗ ಒಂದು ವಾರದಿಂದ ಯಾವಾಗ ಹುಷಾರು ತಪ್ಪದೆ, ಹುಷಾರು ತಪ್ಪುತ್ತವಿಂದ ಇಲ್ಲಿವರೆಗೂ ಟೀ ಕುಡಿತಾ ಇಲ್ಲ. ಎಲ್ಲೋ ಒಂದು ಕಡೆ ಟೀ ಕುಡಿಬೇಕು ಅನ್ಸಿದಾಗ ಭಯ, ಅದು ಬೇರೆ ಭಯ, ಎಲ್ಲಿ ವಾಮಿಟ್ ಆಗಿಬಿಡುತ್ತೋ ಏನೋ ಅಂತ. ನಿಜವಾಗ್ಲೂ ನಾನು ಹುಷಾರು ತಪ್ಪಿದ್ರೆ ತಡ್ಕೊಳ್ಳೋ ಶಕ್ತಿನೇ ಇಲ್ಲ, ಅಷ್ಟೂ ಸುಸ್ತಾಗ್ಬಿಡ್ತೀನಿ. ಅದಕ್ಕೆ ಬೇಡಪ್ಪ ಬೇಡ, ಕಕ್ಕೋದು ಬೇಡ, ಟೀ ಕುಡಿಯೋದು ಬೇಡ ಅಂಥೇಳಿ ಕಂಪ್ಲೀಟು ಇವಾಗ ಟೀ ಕುಡಿಯೋದನ್ನ ನಿಲ್ಲಿಸ್ಬಿಟ್ಟಿದ್ದೀನಿ. ಇದಕ್ಕೆ ಸಾಕ್ಷಿ ಯಾರು ಅಂದರೆ ನಮ್ಮಮ್ಮನ ಕೇಳ್ಕೊಳ್ಳಿ, ನಾನು ಸುಳ್ಳು ಹೇಳಲ್ಲ.
ಹ್ಞೂ.
ಅಮ್ಮ ಹೇಳಮ್ಮ.
ಇನ್ನು ಕಮ್ಮಿ ಮಾಡಿದ್ದಾಳೆ, ಕುಡಿಯಲ್ಲ ಈಗ.
ಕಮ್ಮಿ ಮಾಡಿದ್ದಾರೆ ಅಂದರೆ ಏನೋ 10 ಕುಡಿಯುತ್ತಿದ್ದೆ, ಅದು 5 ಟೀ ಕುಡಿತಾಳೆ ಅನ್ನೋಂಗೆ.
ಅಲ್ಲೇ ಅಲ್ಲ, ಆಗ ಕುಡಿತಿದ್ದೆ ಒಂದು ದಿನಕ್ಕಿಲ್ಲ ಅಂದರೆ 1.5 ಲೀಟ್ರು, 1 ಲೀಟ್ರು ಕುಡಿತಿದ್ದೆ.
ಜೋರಾಗಿ ಹೇಳ್ಬೇಕು.
ಈಗೇನು ಕುಡಿತಾ ಇಲ್ಲ.
ಈಗ ಕುಡೀತಾ ಇಲ್ಲ. ಗುಡ್ ನ್ಯೂಸ್ ಅಂದರೆ ಟೀ ಬಿಟ್ಟಿದ್ದೀನಿ, ಅದೇ ಗುಡ್ ನ್ಯೂಸು.
ಹ್ಞೂ
ನಾನು ಟೀ ಬಿಡೋಕ್ಕಾಗಲ್ಲ ಅನ್ನೋ ಲೆವೆಲಿಗೆ ಟೀ ಕುಡಿತಿದ್ದವಳು. ದಿನಕ್ಕೆ 1.5 ಲೀಟ್ರ್ ಹಾಲು ಖಾಲಿ ಮಾಡ್ತಿದ್ದವಳು. ಬೆಳಗ್ಗೆ 7 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಟೀ, ರಾತ್ರಿ ಮಲ್ಕೋಬೇಕಾದ್ರೂ ಟೀ ಕೊಟ್ಟರೆ ಕುಡಿದ್ಬಿಟ್ಟು ಮಲ್ಕೋತಿದ್ದೆ. ಅಷ್ಟು ಟೀ ಕುಡೀತಿದ್ದವಳು. ಕಂಪ್ಲೀಟ್ ಒಂದು ವಾರದಿಂದ ಟೀನೇ ಬಿಟ್ಬಿಟ್ಟಿದ್ದೀನಿ, ಟೀ ಕುಡೀತಿಲ್ಲ. ಯಾಕೆಂದರೆ ನಮ್ಮ ಆರೋಗ್ಯ ಚೆನ್ನಾಗಿದ್ದರೆ ನಮ್ಮ ಅಕ್ಕಪಕ್ಕದಲ್ಲಿರೋರು, ನಮ್ಮ ಜೊತೇಲಿರೋರನ್ನ ನಾವು ನೋಡ್ಕೋಬೋದು. ನಮ್ಮನ್ನು ನಮ್ಮ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮನ್ನು ನಂಬ್ಕೊಂಡಿರೋರನ್ನ ನಾನು ನೋಡ್ಕೋಬೋದು. ನನ್ನ ಆರೋಗ್ಯನೇ ಸರಿ ಇಲ್ಲ ಅಂದರೆ ಪಾಪ ಅವ್ರು ಏನು ಮಾಡ್ತಾರೆ. ಜೊತೆಗೆ ಇನ್ನೊಂದು ಯೋಚನೆ, ನಮ್ಮ ತಾಯಿ ಪರಿಸ್ಥಿತಿ ಹಿಂಗಿದೆ, ಈ ಟೈಮಲ್ಲಿ ನನಗೆ ತೊಂದರೆ ಆದರೆ ಅವರು ನೋಡ್ಕೊಳ್ಳೋರಿಲ್ಲ ಅಂತ ಎಲ್ಲ ಯೋಚನೆ ಮಾಡಿಬಿಟ್ಟು ನನಗೆ ನಮ್ಮಮ್ಮನಿಗಿಂತ ನಂಗೆ ಟೀ ಹೆಚ್ಚಾ ಬೇಡ ಅಂಥೇಳಿ ನಮ್ಮಮ್ಮನೇ ಹೆಚ್ಚು, ನಮ್ಮಮ್ಮನೇ ಬೇಕು, ಜೊತೆಗೆ ನನ್ನ ಆರೋಗ್ಯನೂ ಬೇಕು ಅಂತ ಹೇಳಿ ಈಗ ಕಂಪ್ಲೀಟ್ ಟೀ ಕುಡಿಯೋದನ್ನ ಬಿಟ್ಬಿಟ್ಟೆ. ನಮ್ಮ ಮನೆಗೆ ಯಾರೋ ಬಂದರೆ ಟೀ ಕುಡಿತೀರಾ ಟೀ ಕುಡಿತೀರಾ ಅಂತಿದ್ದೆ. ಈಗ ಏನು ಕೇಳೋದೇ ಇಲ್ಲ ನಾನು. ಮೊನ್ನೆ ಹಂಗಾದ್ರೂ ಒಬ್ಬರು ರೇಗ್ಸಿದ್ರು, ನನಗೆ, ಮನೆಗೆ ಬಂದ ತಕ್ಷಣ ಟೀ ಕುಡೀರಿ ಟೀ ಕುಡೀರಿ ಅಂತಿದ್ರಿ, ಇವತ್ತು ನೋಡಿದ್ರೆ ಮಜ್ಜಿಗೆ ತಂದ್ಕೊಬಿಟ್ರಿ ಅಂತ. ಹಾಗೆ ಟೀ ಕಂಪ್ಲೀಟ್ ಬಿಟ್ಬಿಟ್ಟಿದ್ದೀನಿ. ನಮ್ಮಮ್ಮ ನೋಡಿ ನಗ್ತಾ ಇರೋದನ್ನ.
ಹ್ಞೂ ಹ್ಞೂ.
ಯಾಕೆ ಯಾಕೆ ಮಂಜಮ್ಮ?
ಟೀ ಅದು ಹೆಂಗೆ ಬಿಟ್ಟೆ ಅಂತ ಯೋಚನೆ ಮಾಡ್ತಾಯಿದ್ದೀನಿ.
ಓ, ಅವತ್ತು ಹೆಂಗಾಯ್ತು ಗೊತ್ತಮ್ಮ ವಾಮಿಟು?
ಹ್ಞೂ.
ಸಿಕ್ಕಾಬಟ್ಟೆ ವಾಮಿಟ್ ಆಯ್ತಮ್ಮ. ಹೆಂಗೆ ಕರಳಿಂದ ಅಂತ ತೆಗ್ದು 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 ನಾನು ನಿಜವಾಗ್ಲೂ ನನ್ನ ಪ್ರಾಣನೇ ಹೊರಟೋಯ್ತೇನೋ ಅನ್ನೋ ಲೆವೆಲ್ಗೆ ನಾನು ಕಕ್ಕಿದ್ದೀನಿ. ಇನ್ನೆರಡು ಮೂರು ಸಲ ಕಕ್ಕಿದ್ರೆ ಅಷ್ಟೇ ನನ್ನ ಕತೆ. ಆದರೆ ಇನ್ನೂ ರೀಲ್ಸ್ ಮಾಡಬೇಕು.
ನಮ್ಮಮ್ಮನ ನೋಡ್ಕೋಬೇಕು, ಮತ್ತು ನನ್ನ ಮಗಳು ಜವಾಬ್ದಾರಿ ಅಂತ ಇದೆ, ಅದನ್ನು ಕೂಡ ನಾನು ಪೂರೈಸಬೇಕು. ಹಾಗೆ ಮತ್ತು ನನ್ನ ನಂಬಿಕೊಂಡು ಇನ್ನೊಂದು ಮೂಕ ಪ್ರಾಣಿ, ಪುಟ್ಟ ಪ್ರಾಣಿ ಇದೆ, ಅದಕ್ಕೋಸ್ಕರ ನನ್ನನ್ನು ಪ್ರೀತಿ ಮಾಡೋ ನೀವೆಲ್ಲರೂ ಇದ್ದೀರಾ, ನಿಮಗೋಸ್ಕರ ನಾನು ಟೀನ ಬಿಟ್ಬಿಟ್ಟಿದ್ದೀನಿ. ಇದು ನಂಬಲ್ಲ ಬಿಡಿ. ಆರೋಗ್ಯ ಕೆಡ್ತು ಟೀ ಬಿಟ್ಟಿದ್ಯಮ್ಮ, ಅದು ಬಿಟ್ಬಿಟ್ಟು ನಮಗೋಸ್ಕರ ಬಿಟ್ಟಿದ್ಯಾ ಅಂತೀಯ ಅಂತಾರೆ. ಏನೋ ಗೊತ್ತಿಲ್ಲ, ದೇವರು ರಾಯರು ಒಳ್ಳೆ ಬುದ್ಧಿ ಕೊಟ್ಟರು. ಲೈಫಲ್ಲಿ ಫಸ್ಟು ಟೈಮು ಹಿಂಗೆ ಒಂದೇ ಸಲ ಮಲಗಿದ್ದು, ತುಂಬ ವರ್ಷಗಳಾಗಿತ್ತು ಈ ಥರ ಮಲಗಿ. ಆದರೂ ಈ ಥರ ಮಲಗಬೇಕಂತೆ, ಯಾಕೆಂದರೆ ಆರೋಗ್ಯನ ಕರೆಕ್ಟಾಗಿ ನೋಡ್ಕೋ ಅಂತ ಒಂದು ಎಚ್ಚರಿಕೆಯ ಗಂಟೆ ಅದು. ನಮಗೆ ಆರೋಗ್ಯ ನಮಗೆ ಒಂದು ಸ್ವಲ್ಪ ಕೆಡ್ತು ಅಂದಾಗ ನಾವು ಚಿಂತೆ ಮಾಡಬಾರ್ದು. ಆರೋಗ್ಯ ಸರಿ ಮಾಡ್ಕೋಬೇಕು ಅಂದರೆ ನಮ್ಮಲ್ಲಿ ಏನೇನು ನಾವು ತಪ್ಪುಗಳನ್ನ ಮಾಡ್ತಿದ್ದೀವಿ, ಆ ತಪ್ಪುಗಳನ್ನ ನಾವು ತಿದ್ಕೊಳ್ಳೋಕ್ಕೆ ಒಂದು ಅವಕಾಶನ ಕೊಟ್ಟಿರ್ತಾರೆ. ಹಾಗೆ ನನಗೆ ಆರೋಗ್ಯದಲ್ಲಿ ಏರುಪೇರು ಯಾಕಾಯಿತು ಅಂದರೆ ಸರಿಯಾಗಿ ನಿದ್ದೆ ಮಾಡ್ತಿರ್ಲಿಲ್ಲ, ಸಿಕ್ಕಾಪಟ್ಟೆ ಟೀ ಕುಡಿತಿದ್ದೆ, ಊಟ ಮಾಡ್ತಿರ್ಲಿಲ್ಲ, ಟೈಮಿಗೆ ಸರಿಯಾಗಿ ಊಟ ಮಾಡ್ತಿರ್ಲಿಲ್ಲ.
ಊಟ ತಿಂತಿರಲಿಲ್ಲ.
ಇವಾಗ ಬೆಳಗ್ಗೆ 8:30ಗೆ ಅಮ್ಮ ಊಟ ಅಂತೀನಿ, ಇಲ್ಲಾಂದರೆ ನಾನೇ ಹೋಗಿ ಊಟ ಹಾಕ್ಕೊಂಡು ಊಟ ಮಾಡ್ತೀನಿ. ನಮ್ಮಮ್ಮ ನೋಡ್ತಾ ಇರ್ತಾರೆ, ಏನಪ್ಪ ಇವಳು ಊಟನೇ ಬೇಡ ಅಂತಿದ್ಲು, ಜಗಳ ಮಾಡ್ತಿದ್ಲು, ಊಟ ಬೇಡಮ್ಮ ಏನಮ್ಮ ಅಂತಿದ್ಲು, ನೋಡಿದ್ರೆ ಅವಳೇ ಹೋಗಿ ಊಟ ಮಾಡ್ತಾಳಲ್ಲ ಹಾಕ್ಕೊಂಡು ಅಂತ. ಹಾಗೆ ಟೈಮಿಗೆ ಸರಿಯಾಗಿ ಬೆಳಗ್ಗೆ ಅಂತೂ ಬೇಗನೆ ಊಟ ತಿಂದ್ಬಿಡ್ಬೇಕು. ಈಗ ಟೈಮಿಗೆ ಸರಿಯಾಗಿ ಊಟ ತಿಂಡಿ ಎಲ್ಲ ತಿಂತಾಯಿದ್ದೀನಿ. ಬಟ್ ಕಾಫಿ ಟೀ ಅಂತೂ ಕುಡಿತಾ ಇಲ್ಲ, ಬಿಸಿನೀರು ಕುಡಿತೀನಿ. ಮತ್ತು ಸುಸ್ತು ಆಗಬಾರ್ದು, ಮತ್ತು ಆ ಸುಸ್ತು ಅನ್ನೋದು ನಮಗೆ ಬರಬಾರ್ದು ಅಂತ ಅವಾಗವಾಗ ಗ್ಲೂಕೋಸ್ ಹಾಕ್ಕೊಂಡು ಕುಡಿತಾ ಇದ್ದೀನಿ. ನೋಡಿ ಇವಾಗ ಸ್ವಲ್ಪ ನನ್ನ ಮುಖದಲ್ಲಿ ಕಳೆ ಬಂದಿದೆ ಅಲ್ವಾ? ನಮ್ಮಮ್ಮ ನೋಡಿ ಹಿಂದೆನೇ ಹೆಂಗೆ ನಗ್ತಿದ್ದಾರೆ.
ಹ್ಞೂ.
ನಮ್ಮಮ್ಮ ಫುಲ್ಲು ಚಿಂತೆಗೆ ಒಳಗಾಗ್ಬಿಟ್ರು ನಾನು ಹುಷಾರು ತಪ್ಪಿದಾಗ ಕಂಪ್ಲೀಟು. ಏನಪ್ಪ ನನ್ನ ಕತೆ ಏನಪ್ಪ, ಇವಳು ಹಿಂಗಾಗ್ಬಿಟ್ರೆ ನನ್ನ ಕತೆ ಏನು ಅಂತ ಎಲ್ಲ ಯೋಚನೆ ಮಾಡಿದ್ರು. ಏನೋ ದೇವ್ರ ದಯೆ, ಅಮ್ಮನ ಆಶೀರ್ವಾದ, ರಾಯರ ಆಶೀರ್ವಾದ, ಇವರೆಲ್ಲ ಇರಬೇಕಾದ್ರೆ, ನೀವೆಲ್ಲ ಇರಬೇಕಾದ್ರೆ ನನಗೇನು ಆಗಲ್ಲ. ದೇವರು ಇದ್ದಾರೆ, ನೀವೆಲ್ಲರೂ ಇದ್ದೀರಾ, ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಯಾವಾಗಲೂ ನನ್ನ ಮೇಲೆ ಇರುತ್ತೆ ಅಂತ ನಾನು ಅಂದ್ಕೊಂಡೆ. ಅದೇ ಒಬ್ಬರು ಹೇಳಿದ್ರಲ್ಲ, ನೀವು ಸತ್ತೋಗ್ಬಿಟ್ರೆ ಮಲಗುತ್ತವೆ ಕೊಳ್ತೋಗ್ಬಿಡ್ಬೇಕು ಅಂತ ಒಬ್ಬರು ಹೇಳಿದರು. ಒಬ್ಬರಲ್ಲ ಇಬ್ಬರೇ ಹೇಳಿದರು, ಒಬ್ರಿಗಿಂತೇನು ಇಬ್ಬರೇ ಹೇಳಿದರು. ಆದರೆ ಅಂಥ ದಿನ ಬರಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗೋಯ್ತು ಇವಾಗ. ಮೊದಲು ಹಂಗೆ ಅಂದ್ಕೊಂಡಿದ್ರು, ಯಾರೂ ಇಲ್ಲದಿರೋ ಅನಾಥೆ ಥರ ಇವರು ಬದುಕ್ತಿದ್ದಾರೆ ಅಂತ. ಇವಾಗ ಯಾರೂ ಇಲ್ಲ ಅಂದ್ರೂ ನಂಬಿರೋ ಭಗವಂತ ಇದ್ದಾರೆ, ಪ್ರೀತಿಸೋ ಜನರು ಇದ್ದಾರೆ ಅಷ್ಟೇ.
ತುಂಬ ತುಂಬ ಖುಷಿ ಆಯಿತು. ನನ್ನ ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಯಾವಾಗಲೂ ನಿಮ್ಮ ಮೇಲಿರಲಿ, ನನ್ನ ಮೇಲೂ ಇರಲಿ, ಎಲ್ಲರ ಮೇಲೂ ಇರಲಿ. ಮತ್ತು ರಾಘವೇಂದ್ರ ಸ್ಯಾರೀಸ್ ಪೇಜು ತುಂಬ ಚೆನ್ನಾಗಿ ನಡೀತಿದೆ. ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ತುಂಬ ಜನ ನನಗೆ ಪ್ರೀತಿಯಿಂದ ಮಾತಾಡಿಸ್ತೀರಾ, ಪ್ರೀತಿಯಿಂದ ಮೆಸೇಜ್ಗಳನ್ನ ಹಾಕ್ತೀರಾ, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತೆಲ್ಲ. Thank you so much. ನಾನೇ ನಿಮ್ಗಳ ಹತ್ರ ಮಾತಾಡೋಕ್ಕಾಗ್ತಾಯಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಅಷ್ಟೊಂದು ಏನು ಅಷ್ಟೊಂದು ಬ್ಯುಸಿನ ಕೆಲ್ಸಕ್ಕೆ ಹೋಗಲ್ಲ ಮಾಡಲ್ಲ ಅಂತೀರಾ, ಆದರೂ ಮನೇಲಿದ್ರೂ ಎಷ್ಟೆಷ್ಟು ಕೆಲಸಗಳಿರುತ್ತೆ, ಹೆಂಗಿರುತ್ತೆ ಅನ್ನೋದು ಕೂಡ ನನಗೆ ಸ್ವಲ್ಪ ಗೊತ್ತಿರುತ್ತೆ. ಕೆಲವರು ಪಾಪ ಗೊತ್ತಾಗಲ್ಲ, ಬೇಜಾರು ಮಾಡ್ಕೋತೀರಾ, ಬೇಜಾರು ಮಾಡ್ಕೋಬೇಡಿ. ಅಮ್ಮ, ಇನ್ನೇನಾರ ಹೇಳೋದಿದೆಯಾ?
ಇನ್ನೇನು?
ಇನ್ನೇನಾರ ಇದೆಯಾ ಮಂಜಮ್ಮ?
ಏನಾರು ಹೇಳು.
ಹೇಳು, ಹೇಳಮ್ಮ. ಯಾಕಮ್ಮ ನಮ್ಮಮ್ಮ? ಹಾಂ,
ಸದ್ಯಕ್ಕೆ ಹುಷಾರಾದಲ್ಲ, ಅದೇ ಅಂತ ಖುಷಿ.
ನಾನು ನೋಡು ಹುಷಾರಾಗ್ತಿದ್ದೀನಿ, ನೀನೇ ಹುಷಾರಾಗ್ತಾ ಇಲ್ವಲ್ಲ. ಮೊನ್ನೆ ಮಲಗ್ದಂಗೆ ಒಂದು ವಾರ ಮಲಗ್ಬಿಟ್ಟಿದ್ರ ನಾನು ಅಷ್ಟೇ, ನಿಮ್ಗಳ ಕತೆ ಎಲ್ಲ. ಏನು ಮಾಡ್ತಿದ್ರಿ? ಹಾಂ, ಆದ್ರೂ ನಿಜವಾಗ್ಲೂ ಒಂಥರ ಗ್ರೇಟೇ ಅನ್ಕೋತೀನಿ ನನಗೆ ನಾನು. ಯಾಕೆ ಗ್ರೇಟ್ ಅನ್ಕೋತೀನಿ ಅಂದರೆ, ಅವತ್ತು ಅಷ್ಟು ಕಕ್ಕಿ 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 ಫುಲ್ಲು ಕೈ ಕಾಲೆಲ್ಲ ಹಿಂಗೆ ಬಿದ್ದೋಗಿದೆ. ಆದ್ರೂ ಗಾಡಿ ಎತ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿ ಬಾಟ್ಲ್ ಹಾಕ್ಸ್ಕೊಂಡಿದ್ದೀನಿ. ಅದೇ ನನಗೆ ಆಶ್ಚರ್ಯ. ಡಾಕ್ಟ್ರು ಯಾರೂ ಬಂದಿಲ್ವಾ? ಅವರು ಡಾಕ್ಟ್ರು ಕೂಡ ನನ್ನ ರೀಲ್ಸ್ ನೋಡ್ತಾರೆ. ಏನ್ರಿ ಸೌಮ್ಯ ಅವರೇ, ಅಷ್ಟು ಚೆನ್ನಾಗಿ ರೀಲ್ಸ್ ಮಾಡ್ತಿದ್ರಿ, ಹಿಂಗಾಗ್ಬಿಟ್ಟಿದ್ದೀರಾ ಅಂತ ಹೇಳಿದ್ರು. ಆಮೇಲೆ ಸರಿ ಅಂತ ಅವರೇ ಪಾಪ ಮೆಡಿಸನ್ ಎಲ್ಲ ಅವರೇ ಮೆಡಿಕಲ್ ಸ್ಟೋರಲ್ಲೆಲ್ಲ ತರಿಸಿ ಅವರೇ ಎಲ್ಲ, ನಮ್ಮ ಪಾಪು ಬಂದ್ಬಿಡ್ತು, ನಮ್ಮ ಪಾಪು.
ಪಟಾಕಿ.
ಮಮ್ಮಿ ಮಮ್ಮಿ ಅಲ್ಲಿ ರಾಘು ಮಮ್ಮಿ ಮಮ್ಮಿ. ಪಟಾಕಿ ಸೌಂಡ್ಗೆ ಮೆಡಿಸನ್ ಎಲ್ಲ ತರಿಸಿ ಅವರೇ ಗ್ಲೂಕೋಸ್ ಎಲ್ಲ ಹಾಕಿ ಪಾಪ ಅವ್ರು ಹೇಳಿದ್ರು, ಸರಿ ಹೋಗ್ತೀರಾ ನೀವು, ಚೆನ್ನಾಗಿ ಆಗ್ತೀರಾ, ಏನೂ ಆಗಲ್ಲ, ಒಂದು ಸ್ವಲ್ಪ BP ಎಲ್ಲ ಡೌನ್ ಆಗಿದೆ ಅಂದರು. ಆಮೇಲೆ ಓಕೆ, ಒಂದೆರಡು ಬಾಟ್ಲ್ ಹಾಕಿದ್ರು. ಅಕ್ಕ ಅಷ್ಟರಲ್ಲಿ ರೆಡಿ ಆದೆ ಅಂದ್ಕೊಂಡೆ. ಆಮೇಲೆ ಬಂದು ಟಕ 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 ಅಂತ ಏನೇನು ಕೆಲಸ ಇತ್ತು ಎಲ್ಲ ಮುಗಿಸ್ದೆ. ಏನೋ ಖುಷಿ ಅಷ್ಟೇ. ಅಪ್ಪ ಆರೋಗ್ಯ ಚೆನ್ನಾಗಿರಬೇಕು, ಏನಿಲ್ಲ ಅಂದರೂ ಆರೋಗ್ಯನ ನಾವು ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಒಂದು ಅನುಭವನೂ ಕೂಡ ಆಯಿತು. ಒಳ್ಳೇದೇ ಎಲ್ಲ, ಆಗೋದೆಲ್ಲ ಒಳ್ಳೇದಕ್ಕೆ. ನೋಡಿ, ಆರೋಗ್ಯ ಕೆಡ್ತಾ ಹೊಟ್ಟೆಲಿ ಮದ್ದಿದೆ ಅನ್ನೋದು ಗೊತ್ತಾಗಿರಲಿಲ್ಲ, ಅದು ಗೊತ್ತಾಯ್ತಾ. ಕ್ಲಿಯರ್ ಮಾಡ್ಕೊಂಡ ದೀಪಾವಳಿ ಹಬ್ಬನ ಖುಷಿ ಖುಷಿಯಾಗಿ ಆಚರಿಸಿದ್ನ. ಇಲ್ಲ ಅಂದಿದ್ರೆ, ಹುಷಾರಿಲ್ಲ ಅಂದರೆ ದೀಪಾವಳಿ ಹಬ್ಬನೂ ಮಾಡೋಂಗಿರ್ಲಿಲ್ಲ ನಾವು.
ಊಟ ಮಾಡು ಊಟ ಮಾಡು ಅಂತ ಹೇಳಿ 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 ನನಗೂ ಬೇಜಾರಾಗ್ಬಿಟ್ಟಿತ್ತು.
ಹಾಂ,
ಈಗ ಅವಳೇ ಹೋಗಿ ಹಾಕೊಂಡು ಊಟ ಮಾಡ್ತಾಳೆ, ಒಂಥರ ಖುಷಿ ಆಯಿತು.
ಫಸ್ಟು ಊಟ ಮಾಡು ಮಾಡು ಅಂತ ಬಲವಂತ ಮಾಡ್ತಿದ್ರು. ಈಗ ಅವ್ರೇನು ಹೇಳಲ್ಲ, ನಾನೇ ಹೋಯ್ತೀನಿ, ನಾನೇ ಹಾಕೋತೀನಿ, ನಾನೇ ಊಟ ಮಾಡ್ತೀನಿ. ಈಗ ನನ್ನ ಮಗಿಗೆ ಪಟಾಕಿ ಹೊಡೆದು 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 ನೋಡಿ. ಒಪ್ಪ ಅಮ್ಮ, ಬಟ್ಟೆ ಕೊಡಮ್ಮ, ಮುಖ ಎಲ್ಲ, ಅಯ್ಯೋ ಕಣ್ಣೆಲ್ಲ ಇಲ್ಲಿ ಅಮ್ಮ.
ಬಟ್ಟೆ ಇಲ್ಲ.
ಪಪ್ಪು, ಇರಮ್ಮ.
ಹೋಗಲ್ಲಿ ಸೀಟ್ ಹೋಗು.
ಇರಮ್ಮ, ಬಾ, ಬಟ್ಟೆ ತಗೊಬತ್ತೀನಿ.
ಎತ್ಕೊಂಡು ಹೋಗು ಮಗ.
ಫುಲ್ಲು ಭಯ ಬಿದ್ದುಬಿಟ್ಟಿದೆ.
ಪಾಪ, ಮಕ್ಕನೇ ಸ್ವರ್ಗೋಯ್ತು ಹುಡುಗನಿಗೆ.
ಬೇಜಾರಾಗ್ತಿದೆ. ಇನ್ನು ಯಾವಾಗ ಪಟಾಕಿ ನಿಲ್ಲಿಸ್ತಾರೋ ಗೊತ್ತಿಲ್ಲ. ಇವ್ ನೋಡಿದ್ರೇ ಬೇಜಾರಾಗುತ್ತೆ ನಮಗೆ ಒಂದು ಸ್ವಲ್ಪನೂ. ಏ ಇರಮ್ಮ, ಇರಮ್ಮ, ಇರಮ್ಮ. ಹ್ಞೂ ಹ್ಞೂ ಮಮ್ಮಿ ಇದ್ದಾರೆ, ಮಮ್ಮಿ, ಮಮ್ಮಿ. ಹ್ಞೂ ಮುಚ್ಚು ಬಾಯಿ, ಮುಚ್ಚು ಬಾಯಿ ಮಾ. ನಮ್ಮನೆ ಪೆಟ್ಸೇ ಈ ಥರನೋ ಗೊತ್ತಿಲ್ಲ, ಎಲ್ಲರ ಮನೇಲೂ ಹಂಗೆ ಗೊತ್ತಿಲ್ಲ. ನಮ್ಮ ಮನೇಲಂತೂ ಇದು ಪಟಾಕಿ ಹೊಡೆಯುತ್ತವಿಂದನೂ ಫುಲ್ಲು ಡೌನ್ ಆಗಿಬಿಟ್ಟಿದ್ದಾನೆ. ರಾತ್ರಿ ಎಲ್ಲ ನಿದ್ದೆ ಮಾಡಲ್ಲ, ಅಲ್ಲಿ ಇಲ್ಲಿ ಓಡೋಗ್ತಾನೆ, ಎಲ್ಲೆಲ್ಲೋ ಹೊತ್ಕೋತಾನೆ, ಅಮ್ಮನ ರೂಮ್ಗೆ ಓಡೋಯ್ತಾನೆ, ನಮ್ಮ ರೂಮಿಗೆ ಬರ್ತಾನೆ. ಪಾಪ ಎಲ್ಲೂ ಕರೆಕ್ಟಾಗಿ ನಿಲ್ತಾ ಇಲ್ಲ. ಈಗ ನೋಡಿ ತೊಡೆ ಮೇಲೆ ಬಂದು ಅದೇ ಕುತ್ಕೊಂತು ಪಾಪ. ತೊಡೆ ಮೇಲೆ ಕೂತ್ಕೊಳ್ಳೋ ಮಗನೇ ಅಲ್ಲ ಇವನು, ಆದರೂ ಪಾಪ ತೊಡೆ ಮೇಲೆ ಬಂದು ಕೂತ್ಕೊಂಡ. ಹಾಂ, ನಮ್ಮ ಕತೆ, ನಮ್ಮ ಜೀವನ ಇಷ್ಟೇ. ನೆಕ್ಸ್ಟ್ ಎಪಿಸೋಡಲ್ಲಿ ಏನು ಹೊಡಿತಾರೆ, ನಿದ್ದೆ ಮಾಡ್ರಪ್ಪ, ಪಟಾಕಿ ಹೊಡೆದಿದ್ದು ಸಾಕು. ನಮ್ಮ ಮನೇಲಿ ಮಗು ಇದು ಮಾಡ್ತಿದೆ, ನಮ್ಮ ಮನೆ ಮಗುಗೆ ಪಟಾಕಿ ಆಗಲ್ಲ ಅಂತೇಳಿ ನಾನು ಪಟಾಕಿನ ತ್ಯಾಗ ಮಾಡಿಬಿಟ್ಟಿದ್ದೀನಿ. ಇಲ್ಲ, ನಾವು ಯಾವಾಗಲೂ ಪಟಾಕಿ ಎಲ್ಲ ಹೊಡೆಯಲ್ಲ, ಏನೂ ಇಲ್ಲ. ಮನೇಲಿ ದೀಪ ಹಚ್ಚಿ ಕೈ ಮುಗ್ದು ದೇವ್ರಿಗೆ ಅಷ್ಟೇ. ಓಕೆ, ತುಂಬ ಹೊತ್ತು ಮಾತಾಡಿದೆ. ಎಲ್ರಿಗೂ ಒಳ್ಳೇದಾಗಲಿ, ರಾಯರು ಒಳ್ಳೇದು ಮಾಡಲಿ, ನಿಮ್ಮ ಪ್ರೀತಿ ಅಭಿಮಾನ ಯಾವಾಗಲೂ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. Thank you so much. Manjamma, ಏನಾರು ಹೇಳ್ತೀಯಾ?
ಹ್ಞೂ ಹ್ಞೂ.
ಮಂಜಮ್ಮ, ನಮ್ಮಮ್ಮ ಮಾತಾಡಲ್ಲ ಹಂಗಿಲ್ಲ, ತುಂಬ ಕಮ್ಮಿ ಮಾತಾಡೋದು. ಮಾತಾಡಮ್ಮ.
ಆಯ್ತಲ್ಲ, ಮಾತಾಡು.
ಓಕೆ, ಬಾಯ್. ನನ್ನ ಮಗು ನೋಡ್ತೀನಿ ಒಂಚೂರು ಏನಾಗಿದೆ ಅಂತ. Thank you, thank you so much.